9:30ಕ್ಕೆ FIR ಅನ್ನ ದಾಖಲು ಮಾಡ್ತಾರೆ. 22 ಅಂದರೆ 10 ಗಂಟೆಗೆ ಕೋರ್ಟ್ಗೆ ಕಳ್ಸೋದಕ್ಕೆ ಇವರು ವ್ಯವಸ್ಥೆ ಮಾಡ್ತಾರೆ. ಸರಿಸುಮಾರು 10ರಿಂದ 11 ಗಂಟೆಗಳ ಕಾಲ ಇವರು ಠಾಣೆಯಲ್ಲಿ ಅವ್ರನ್ನ ಕೂರಿಸ್ಕೊಂಡು ಏನ್ ಮಾಡ್ತಾ ಇದ್ರು? ಡೀಲ್ ಮಾಡ್ತಾ ಇದ್ರ? ಕಲ್ಲುಗಳನ್ನೆಲ್ಲ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಕಾಯ್ತಾ ಇದ್ರ? ಇವ್ರ ಕೈಗಳಗಡೆ ಕೆಲಸ ಮಾಡ್ತಿರೋರು ಅದನ್ನ ಹಾಕ್ಬಿಟ್ರ ಇವ್ರ ಮೇಲೇನೋ ದ್ವೇಷಕ್ಕೆ? ಇದೆಲ್ಲ FSL ವರದಿ ಬರ್ಬೇಕಲ್ವಾ? ಇದ್ರ ಬಗ್ಗೆ ತನಿಖೆ ಆಗ್ಬೇಕಲ್ವಾ? 19ನೇ ವಿಧಿ ಏನ್ ಹೇಳುತ್ತೆ? ಒಬ್ಬ ಮನುಷ್ಯ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಬದುಕನ್ನ ಕಟ್ಕೋಬಹುದು, ಎಲ್ಲಿ ಬೇಕಾದ್ರೂ ಮುಕ್ತವಾಗಿ ಸಂಚಾರ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ಬೋದು, ಅದೇ ದೇಶದ ಪ್ರಜೆ. ಅಸಾಧಾರಣ ಪ್ರಕರಣಗಳಲ್ಲಿ ಮಾತ್ರ ಗಡಿಪಾರು ಮಾಡಬೇಕು ಅಂತ ಹೈಕೋರ್ಟ್ ಕೂಡ ಹಲವಾರು ಬಾರಿ ಸೂಚನೆ ಕೊಟ್ಟಿದೆ. ಅದನ್ನೆಲ್ಲ ನೋಡ್ದಲ್ಲೇ ಇವರು ಹೆದರ್ಸೋ ಬೆದರಿಸೋ ಅಂತ ತಂತ್ರಗಳನ್ನ ಮಾಡ್ತಾರೆ. ಮೈಸೂರಲ್ಲಿ ಏನು ಹೋರಾಟಗಾರ ಏನು ಸತ್ತೋಗ್ಬಿಟ್ಟಿದೀವಿ ಅನ್ಕೊಂಬಿಟ್ಟಿದ್ದೀರಾ? ಪ್ರಶ್ನೆ ಮಾಡೋದಕ್ಕೆ ಯಾರೂ ಇಲ್ಲ ಅನ್ಕೊಂಬಿಟ್ಟಿದ್ದೀರಾ? ನಾವು ಪ್ರಶ್ನೆ ಮಾಡ್ತೀವಿ ಸ್ವಾಮಿ, ಇದು ನಮ್ಮ ಸಾಂವಿಧಾನಿಕ ಹಕ್ಕು. ನಾವು ಪ್ರಶ್ನೆ ಮಾಡೋದು ಪೊಲೀಸರು ಮಾಡಿದ ಎಲ್ಲವೂ ಸರಿ ಅಂತ ಒಪ್ಕೊಳ್ಳೋದಕ್ಕಾಗೋದಿಲ್ಲ. ಆ ದೇವರ ವಿಗ್ರಹಗಳ ಮೇಲೆ ಮೂತ್ರ ವಿಸರ್ಜನೆ ಮಾಡಿ ಅಂತ ಹೇಳಿ ಸ್ಟೇಟ್ಮೆಂಟ್ಗಳನ್ನು ಇಡೀ ರಾಜ್ಯಾದ್ಯಂತ ಕೊಟ್ಟಿದ್ದಾರಲ್ಲ, ಅವ್ರ ಮೇಲೆ ನೀವು DG IG ಅವರು ಯಾವತ್ತಾರು ಗಡಿಪಾರ್ಗೆ ಆದೇಶ ಮಾಡಿದ್ದೀರಾ? ಓದ್ತಾ ಇರ್ತಕ್ಕಂಥ ವ್ಯಕ್ತಿ ರಾಮ, ಸೀತೆ, ಲಕ್ಷ್ಮಣ, ಲಕ್ಷ್ಮಣಂಗೂ ಸೀತೆಗೂ ಅಯ್ಯಪ್ಪ ಹೇಳೋದಕ್ಕೆ ನನ್ನ ನಾಲ್ಗೆಯಲ್ಲಿ ಹುಳ ಬಿದ್ದ್ಬಿಡುತ್ತೆ. ಪೊಲೀಸ್ ಇಲಾಖೆ ಒಂದೇ ಅಲ್ವಾ? ವ್ಯಕ್ತಿಗಳು ಹಲವಾರು, ಇಲಾಖೆ ಒಂದೇ ಅಲ್ವಾ? ಅವತ್ತೇನು ಗಡಿಪಾರ ಆದೇಶ ಮಾಡಲಿಲ್ಲ ನೀವು? ಆತನ ಭಾಷಣದಿಂದ ಇವರು ವಾಟ್ಸಪ್ಪಲ್ಲಿ ಹಾಕಿದ್ದಕ್ಕೆ ಯಾರಿಗೂ ಗೊತ್ತಿರಲಿಲ್ಲ, ಸ್ಥಳೀಯವಾಗಿ ಗೊತ್ತಿತ್ತು. ಠಾಣೆಯಲ್ಲಿ ಇವ್ರನ್ನ ಕರೆಸ್ಕೊಂಡು FIR ಹಾಕಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿಬಿಟ್ಟಿದ್ರೆ ಮಧ್ಯಾಹ್ನದೊಳಗೆ ಮುಗ್ದೇ ಹೋಗೋದು. ಅದಕ್ಕೆ ಸಂಬಂಧವನ್ನು, ಲಕ್ಷ್ಮಣ ಮತ್ತು ಸೀತೆಯ ಸಂಬಂಧವನ್ನು, ಅಮ್ಮ ಮಗನ ಸಂಬಂಧವನ್ನು ಹೆಂಗೆ ಹೆಂಗೆ ಬರ್ದಿದ್ರು ಎಲ್ಲ ಸ್ಕ್ರೀನ್ಶಾಟ್ ಎಲ್ಲ ಕೊಟ್ಟಿದ್ದೀನಲ್ಲ ನಾನು. ನಮಸ್ತೆ ನಮಸ್ತೆ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಅರವಿಂದ್ ಶರ್ಮಾ ಮಾತಾಡ್ತಿದ್ದೀನಿ. ಇವತ್ತು ನಾನು ಬಹಳ ಮುಖ್ಯವಾದಂಥ ವಿಚಾರವನ್ನು ತಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. 10ನೇ ತಾರೀಕು ಇದೇ ತಿಂಗಳು ಮೈಸೂರಿನ ಉದಯಗಿರಿ ಠಾಣಾ ವ್ಯಾಪ್ತಿಯಲ್ಲಿ ಒಂದು ದೊಡ್ಡ ಗಲಾಟೆ ನಡೆಯುತ್ತೆ. ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಮೊನ್ನೆ ಕೂಡ, ನಿನ್ನೆ ಅನಿಸುತ್ತೆ, ಆ ಪ್ರಕರಣದಲ್ಲಿ ಏನು ವಾಟ್ಸಪ್ಪು ಸ್ಟೇಟಸಲ್ಲಿ ಏನು ಹಾಕಿದ್ರು ಸತೀಶ್ ಅಲಿಯಾಸ್ ಪಾಂಡುರಂಗ ಅನ್ನೋರ ಮೇಲೆ ಪೊಲೀಸ್ ಇಲಾಖೆಯಿಂದ ಗಡೀಪಾರಿನ ನೋಟಿಸನ್ನು ಅಂಟಿಸುವಂಥ ಕೆಲಸಗಳನ್ನ ಮಾಡಿದ್ದಾರೆ. ಅದಕ್ಕೆ 30 ದಿನ ಕಾಲಾವಕಾಶ ಇರುತ್ತೆ. ಅವರು ಆ ಕಾಲಾವಕಾಶದಲ್ಲಿ ಏನಾದ್ರು ಸಮಜಾಯಿಷಿ ಕೊಡಲಿಲ್ಲ ಅಂತ ಸಂದರ್ಭದಲ್ಲಿ ಏಕಪಕ್ಷೀಯವಾಗಿ ಅವ್ರ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಪೊಲೀಸರಿಗೆ ಹಕ್ಕಿರುತ್ತೆ, ಕೋರ್ಟ್ ಮೊರೆ ಹೋಗಿರ್ತಾರೆ. ಆದರೆ ಈ ಗಡೀಪಾರಿನ ಉದ್ದೇಶಗಳು ಹಾಗೂ ಗಡೀಪಾರನ್ನು ಯಾಕೆ ಮಾಡ್ತಾರೆ, ಈ ಪ್ರಕರಣದಲ್ಲಿ ಗಡೀಪಾರು ಅಷ್ಟು ಸಮಂಜಸ ಏನಕ್ಕಲ್ಲ ಅನ್ನೋದನ್ನು ನಾನು ನಿಮ್ಮ ಹತ್ರ ಚರ್ಚೆ ಮಾಡೋದಕ್ಕೆ ಬಂದಿದ್ದೀನಿ, ನಾನು ನಿಮಗೆ ತಿಳಿಸೋದಕ್ಕೆ ಬಂದಿದ್ದೀನಿ. ಇವತ್ತು 10ನೇ ತಾರೀಕು ಪ್ರಕರಣ ಆಗುತ್ತೆ. 9ನೇ ತಾರೀಕು ಅವರು ವಾಟ್ಸಪ್ ಸ್ಟೇಟಸಲ್ಲಿ ಹಾಕಿರ್ತಾರೆ. ಮೌಸಿನ್ ಅನ್ನೋ ವ್ಯಕ್ತಿ 10ನೇ ತಾರೀಕು ಆ ಠಾಣಾ ಸರಹದ್ದು ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಬ್ಬ ದಫೇದಾರರಿಗೋ ಇಲ್ಲ ಅಂದರೆ ಸಂಬಂಧಪಟ್ಟಂಥ ಪೊಲೀಸ್ ಸಿಬ್ಬಂದಿಗೋ ತಿಳಿಸುವಂಥ ಕೆಲಸಗಳನ್ನ ಮಾಡ್ತಾರೆ ಅಂತ FIR ಕಾಪಿನಲ್ಲಿ ಉಲ್ಲೇಖ ಇದೆ. ಸಮಯ ಉಲ್ಲೇಖ ಇಲ್ಲ, ಆಯಿತಾ? 9ನೇ ತಾರೀಕನ್ನೇ ವಾಟ್ಸಪ್ ಸ್ಟೇಟಸಲ್ಲಿ ಹಾಕಿ ಎಷ್ಟನೇ ತಾರೀಕು ತಿಳಿಸ್ತೆ, ಆ ಕಡೆ 10ನೇ ತಾರೀಕು ಎಷ್ಟೊತ್ತಿಗೆ ತಿಳಿಸ್ತೆ ಅಂತ ಸಮಯ ಉಲ್ಲೇಖ ಇಲ್ಲ. ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಬೆಳಗ್ಗೆ ಅದನ್ನು ಕಳಿಸಿದಂಥ ಸಂದರ್ಭದಲ್ಲಿ 11 ಗಂಟೆಗೆ ಸತೀಶ್ ಅವ್ರನ್ನ ಠಾಣೆಗೆ ಕರ್ಸ್ಕೊಂಡಿರ್ತಾರೆ. ಬೆಳಗ್ಗೆ 11 ಗಂಟೆಗೆ, ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಬೆಳಗ್ಗೆ 11 ಗಂಟೆಗೆ ಕರ್ಸ್ಕೊಂಡು 21:30 ಅಂದರೆ 9 ಗಂಟೆ 30 ನಿಮಿಷಕ್ಕೆ FIR ಅನ್ನು ದಾಖಲು ಮಾಡ್ತಾರೆ. 22 ಅಂದರೆ 10 ಗಂಟೆಗೆ ಕೋರ್ಟ್ಗೆ ಕಳಿಸೋದಕ್ಕೆ ಇವರು ವ್ಯವಸ್ಥೆ ಮಾಡ್ತಾರೆ. ಅಂದರೆ 11, 12, 1, 2, 3, 4, 5, 6, 7, 8, 12 ಗಂಟೆಗಳ ಕಾಲ, ಸರಿಸುಮಾರು 10ರಿಂದ 11 ಗಂಟೆಗಳ ಕಾಲ ಇವರು ಠಾಣೆಯಲ್ಲಿ ಅವ್ರನ್ನ ಕೂರಿಸ್ಕೊಂಡು ಏನು ಮಾಡ್ತಾ ಇದ್ರು? ಠಾಣೆಯಲ್ಲಿ ಕೂರಿಸ್ಕೊಂಡು ಇವರು 11 ಗಂಟೆಗೆ ಕರ್ಸಾದ್ಮೇಲೆ 12:30 1 ಗಂಟೆ ಅಷ್ಟೊತ್ತಿಗೆ, ಮಧ್ಯಾಹ್ನದಷ್ಟೊತ್ತಿಗೆ FIR ಹಾಕ್ಬಿಟ್ಟು ಇವ್ರಿಗೆ ಕೋರ್ಟಿಗೆ ಕಳ್ಸೋಕ್ಕಾಗ್ಲಿಲ್ವಾ? ಏನು ಮಾಡ್ತಾಯಿದ್ರು? ಡೀಲ್ ಮಾಡ್ತಾಯಿದ್ರಾ? ಇಲ್ಲ ಬೇರೆ ಏನಾದ್ರು ಮಾತಾಡ್ತಾ ಇದ್ರ ಇವರು? ಸಂಶಯಕ್ಕೆ ಇದು ಕಾರಣ ಆಗುತ್ತಲ್ವಾ? ಹಾಂ, ಇಷ್ಟು ತೀವ್ರವಾದಂಥ ಇಲ್ಲ. ಆಯಿತು, ಇವರೆಲ್ಲ ಅಸೆಂಬಲ್ ಆಗಿ ಜಗಳ ಮಾಡಲಿ ಅಂತ ಕಾಯ್ತಾ ಇದ್ರಾ? ಕಲ್ಲುಗಳನ್ನೆಲ್ಲ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಕಾಯ್ತಾ ಇದ್ರಾ? ಇಲ್ಲಿ ಲೋಪದೋಷ ಯಾರ್ದು? ಆ ಠಾಣಾ ಸಿಬ್ಬಂದಿಗಳದು, ಠಾಣೆಯ ಮುಖ್ಯಸ್ಥರದು, ಠಾಣೆಯಲ್ಲಿರ್ತಕ್ಕಂಥ ಸಬ್ ಇನ್ಸ್ಪೆಕ್ಟ್ರದು ಹಾಗೂ ಅಲ್ಲಿರ್ತಕ್ಕಂಥ ಸಿಬ್ಬಂದಿಯವ್ರದ್ದು. ಇವ್ರ ಮೇಲೆ ಯಾಕೆ ಪೊಲೀಸ್ ದೂರು ಪ್ರಾಧಿಕಾರ ಸುಮೋಟ ಕೇಸ್ ಹಾಕೊಂಡು ಅವ್ರ ಮೇಲೆ ತನಿಖೆ ಏನಕ್ಕೆ ಮಾಡೋದಿಲ್ಲ? ಸುಮಾರು 8ರಿಂದ 9 ಗಂಟೆಗಳ ಕಾಲ ಏನು ಮಾಡ್ತಾಯಿದ್ರು ಇವರು? ಆಯಿತು, ನೀವು ಗಡೀಪಾರಿಗೆ ಆದೇಶವನ್ನು ಮಾಡೋದಕ್ಕೆ ಈಗ ಮುಂದೆ ಹೆಜ್ಜೆ ಇಡುವಂಥ ಕೆಲಸಗಳನ್ನ ಮಾಡಿದ್ದೀರಾ. ಒಂದು ಪ್ರಕರಣದಲ್ಲಿ ಆ ಸ್ಟೇಟಸ್ಸು ಮಿಸ್ ಆಗೋಯ್ತು. ಆ ಒಂದು ಏನು ವಿವಾದಿತ ಏನು ಸಾಫ್ಟ್ ಕಾಪಿ ಇದೆಯಲ್ಲ, ಸುಮಾರು ದಿನಗಳಿಂದ ಒಂದು 4-5 ದಿನಗಳಿಂದ ಎಲ್ಲರ ವಾಟ್ಸಪ್ಪಲ್ಲೂ ಹರಿದಿದೆ ಅಂತ ನಾವು ಎಲ್ಲ ಕಿವಿಲಿ ಕೇಳ್ಪಟ್ಟಿದ್ದೀವಿ. ಆಯಿತು, ಅದು ಎಲ್ಲಿಂದ ಬಂತು ಮೂಲ? ಇವರಂತೂ ಕ್ರಿಯೇಟ್ ಮಾಡಿಲ್ಲ, ಎಲ್ಲಿಂದನೋ ಬಂತು. ಮಿಸ್ಸಾಗಿ ಇವ್ರು ವಾಟ್ಸಪ್ ಸ್ಟೇಟಸ್ಗೆ ಹೋಯ್ತಾ? ಇವ್ರ ಕೈಗಳಗಡೆ ಕೆಲಸ ಮಾಡ್ತಿರೋರು ಅದನ್ನು ಹಾಕ್ಬಿಟ್ರೆ ಇವ್ರ ಮೇಲೇನೋ ದ್ವೇಷಕ್ಕೆ. ಇದೆಲ್ಲ FSL ವರದಿ ಬರಬೇಕಲ್ವಾ? ಇದ್ರ ಬಗ್ಗೆ ತನಿಖೆ ಆಗಬೇಕಲ್ವಾ? ಇದನ್ನೆಲ್ಲದನ್ನು ತನಿಖೆ ಮಾಡ್ದಲ್ನೇ ನೀವು ಪೊಲೀಸ್ ಇಲಾಖೆ ಕೋರ್ಟ್ ಮೊರೆ ಹೋಗಿ ಗಡೀಪಾರಿಗೆ ಇವ್ರೇನಂತ ಗಡೀಪಾರ್ಗೇನು IPC section 55 ಅಡಿನಲ್ಲಿ ಭಾರತೀಯ ದಂಡ ಸಂಹಿತೆ, 12, 16, 17 ಉಲ್ಲಂಘನೆ ಮಾಡಿದ್ರೆ IPC section 55ರ ಅಡಿನಲ್ಲಿ ಗಡಿಪಾರಿಗೆ ಪ್ರಾಮುಖ್ಯತೆ ಇದೆ ಅಂತ ಗಡಿಪಾರು ಮಾಡ್ಬೋದು ಅಂತ ಹೇಳ್ತಾರೆ. ಗಡಿಪಾರಿನಲ್ಲಿ ಮೊದಲನೇದಾಗಿ ಇವ್ರದೇ ಇಷ್ಟೊಂದು ನ್ಯೂ ಪೋಲ್ಸ್ಗಳನ್ನ ಇಟ್ಕೊಂಡು, ಆಯಿತಾ, ಸಂವಿಧಾನದ ಅನುಚ್ಛೇದ 19ನೇ ವಿಧಿ ಏನು ಹೇಳುತ್ತೆ? ಒಬ್ಬ ಮನುಷ್ಯ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಬದುಕನ್ನು ಕಟ್ಕೋಬೋದು, ಎಲ್ಲಿ ಬೇಕಾದ್ರೂ ಮುಕ್ತವಾಗಿ ಸಂಚಾರ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ಬೋದು. ಅದೇ ದೇಶದ ಪ್ರಜೆ. ಹೊರಗಡೆಯಿಂದ ಬಂದವರು ಮಾಡ್ಬೋದು, ಅದಕ್ಕೊಂದು ಟೈಮ್ ಲಿಮಿಟ್ ಅಂತ ಇರುತ್ತೆ. ನಮಗೇನು ಟೈಮ್ ಲಿಮಿಟ್ ಇಲ್ಲ, ಇದೇ ದೇಶದಲ್ಲಿ ಹುಟ್ಟೋರು. ನಾವು ಎಲ್ಲಿ ಬೇಕಾದ್ರೂ ಮನೆ ಕಟ್ಬೋದು, ಯಾವುದೇ ರಾಜ್ಯದಲ್ಲಿ ಇರ್ಬೋದು ಅಂತಿದೆ. ಅಸಾಧಾರಣ ಪ್ರಕರಣಗಳಲ್ಲಿ ಮಾತ್ರ ಗಡಿಪಾರು ಮಾಡಬೇಕು ಅಂತ ಹೈಕೋರ್ಟ್ ಕೂಡ ಹಲವಾರು ಬಾರಿ ಸೂಚನೆ ಕೊಟ್ಟಿದೆ, ಆಯಿತಾ. ಒಂದು ಸತಿ ಯಾವುದೋ ಮಿಸ್ ಆಗಿ ಹಾಕಿದರೋ ಇಲ್ಲಾಂದರೆ ಏನೋ ಏನು ವ್ಯತ್ಯಾಸ ಆಗಿದೋ ಅದನ್ನು ನೋಡ್ದನ್ನೇ ಇವರ ಪೊಲೀಸರ ವೈಫಲ್ಯದಿಂದ ಈ ಗಲಭೆ ಸೃಷ್ಟಿಯಾಗಿದೆಯಲ್ಲ, ಇದನ್ನ ನೋಡ್ದಲ್ನೇ ಆ ವ್ಯಕ್ತಿಯ ಮೇಲೆ, ಆ ವ್ಯಕ್ತಿಯ ನೈತಿಕ ಸ್ಥೈರ್ಯವನ್ನು ಕುಗ್ಸೋದಕ್ಕೆ, ಅವ್ರ ಮನೆಯವ್ರ ಭಯಭೀತದಲ್ಲಿ ವಾತಾವರಣದಲ್ಲಿ ಅವ್ರ ಬಿಸ್ನೆಸ್ ಇದೆ, ಅವ್ರಿಗೆ ಅವ್ರ ಬದುಕಿದೆ, ಫ್ಯಾಮಿಲಿ ಇದೆ, ಅವ್ರದ್ದೇ ಆದಂಥ ಬದುಕಿದೆ, ಅದನ್ನೆಲ್ಲ ನೋಡ್ದಲ್ಲೇ ಇವರು ಹೆದರ್ಸೋ ಬೆದರಿಸೋ ಅಂಥ ತಂತ್ರಗಳನ್ನ ಮಾಡ್ತಾರೆ. ಏನು ಮೈಸೂರಲ್ಲಿ ಏನು ಹೋರಾಟಗಾರ ಏನು ಸತ್ತೋಗ್ಬಿಟ್ಟಿದ್ದೀವಿ ಅನ್ಕೊಂಬಿಟ್ಟಿದ್ದೀರಾ? ಏನು ಪ್ರಶ್ನೆ ಮಾಡೋದಕ್ಕೆ ಯಾರೂ ಇಲ್ಲ ಅನ್ಕೊಂಬಿಟ್ಟಿದ್ದೀರಾ? ನಾವು ಪ್ರಶ್ನೆ ಮಾಡ್ತೀವಿ ಸ್ವಾಮಿ, ಇದು ನಮ್ಮ ಸಾಂವಿಧಾನಿಕ ಹಕ್ಕು. ನಾವು ಪ್ರಶ್ನೆ ಮಾಡೋದು ಪೊಲೀಸರು ಮಾಡಿದ ಎಲ್ಲವೂ ಸರಿ ಅಂತ ಒಪ್ಕೊಳ್ಳೋದಕ್ಕಾಗೋದಿಲ್ಲ. ಇಂಥ ಹಲವಾರು ಪ್ರಕರಣಗಳು ನಮ್ಮ ಕಣ್ಮುಂದೆ ಇದೆ, ಆಯಿತಾ. ನೀವು ಮಾಡಿರ್ತಕ್ಕಂಥ ಹಲವಾರು ವಿಚಾರಗಳಲ್ಲಿ ನಿಮ್ಮ ಲೋಪದೋಷಗಳನ್ನ ಮುಚ್ಕೊಳ್ಳುವಂಥ ಕೆಲಸಗಳನ್ನ ಮಾಡ್ತಾ ಇದ್ದೀರಾ. ಆಯಿತು, ನಾನು DGIGಗೆ ಮುಖ್ಯವಾದಂಥ ಒಂದು ಪ್ರಶ್ನೆ ಕೇಳ್ತೀನಿ. ಇವರು, ನಾನು ಸತೀಶ್ ಅವ್ರು ಮಾಡಿದ್ದನ್ನು ನಾನು ಎಂದೂ ಒಪ್ಕೊಳ್ಳೋದಿಲ್ಲ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯಾವುದೇ ಧರ್ಮದ ದೇವರುಗಳಿಗೆ, ಯಾವುದೇ ಧರ್ಮಗುರುಗಳಿಗೆ ಅವಹೇಳನಕಾರಿ ಮಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ, ಆಯಿತಾ. ಅದು ಮುಸಲ್ಮಾನ್ ಧರ್ಮ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಸಿಖ್ ಇರ್ಬೋದು, ಹಿಂದೂ ಧರ್ಮ ಇರ್ಬೋದು, ಯಾವುದೇ ಧರ್ಮ ಇರ್ಬೋದು, ಆಯಿತಾ. ಆ ಧರ್ಮದ ಧರ್ಮಗುರುಗಳಿಗೆ, ದೇವರಿಗೆ ಅವಹೇಳನಕಾರಿ ಯಾರೂ ಮಾತಾಡುವಂಥ ಕೆಲಸಗಳನ್ನ ಮಾಡಬಾರ್ದು. ಆದರೆ ನಮ್ಮ ದೇವಾನು ದೇವತೆಗಳಿಗೆ ಎಷ್ಟು ಜನ ಫೋಟೋಗಳನ್ನು ಕಾಲಲ್ಲಿ ತುಳಿದು ಆ ದೇವರ ವಿಗ್ರಹಗಳ ಮೇಲೆ ಮೂತ್ರ ವಿಸರ್ಜನೆ ಮಾಡಿ ಅಂತ ಹೇಳಿ ಸ್ಟೇಟ್ಮೆಂಟ್ಗಳನ್ನು ಇಡೀ ರಾಜ್ಯಾದ್ಯಂತ ಕೊಟ್ಟಿದ್ದಾರಲ್ಲ, ಅವ್ರ ಮೇಲೆ ನೀವು DGIG ಅವರು ಯಾವತ್ತಾರು ಗಡಿಪಾರ್ಗೆ ಆದೇಶ ಮಾಡಿದ್ದೀರಾ? ಅವ್ರು ಅವ್ರಿಗೆ ಮಾಡಿರೋದಕ್ಕೆ ದೂರರ್ಜಿಗಳು ಕೊಟ್ಟಿದ್ದಾರಲ್ಲ, ಆ ಕಡತಗಳನ್ನೆಲ್ಲ ತೆಗೀರಿ. ಎಷ್ಟು ದೂರರ್ಜಿ ಹೋಗಿದೆ? ನಾನೇ ಒಂದು ದೂರರ್ಜಿ ಕೊಟ್ಟಿದ್ದೆ 2018ರಲ್ಲಿ. ಹಾರೋಹಳ್ಳಿ ರವೀಂದ್ರ ಅನ್ನೋ ವ್ಯಕ್ತಿ ಮೈಸೂರು ಯೂನಿವರ್ಸಿಟಿನಲ್ಲಿ ಓದ್ತಾ ಇರ್ತಕ್ಕಂಥ ವ್ಯಕ್ತಿ, ರಾಮ, ಸೀತೆ, ಲಕ್ಷ್ಮಣ, ಲಕ್ಷ್ಮಣಂಗೂ ಸೀತೆಗೂ, ಅಯ್ಯಪ್ಪ ಹೇಳೋದಕ್ಕೆ ನನ್ನ ನಾಲ್ಗೆಯಲ್ಲಿ ಹುಳ ಬಿದ್ದುಬಿಡುತ್ತೆ, ಲಕ್ಷ್ಮಣಂಗೂ ಸೀತೆಗೂ ಸಂಬಂಧ ಅಂತ ಕಲ್ಪಿಸಿ ಫೇಸ್ಬುಕ್ಕಲ್ಲಿ ಪುಂಖಾನುಪುಂಖವಾಗಿ ಬರ್ತಿದ್ದ.
ನಾನು ಅದಕ್ಕೆ ದೂರರ್ಜಿಯನ್ನು ಕೊಟ್ಟೆ. ಇದೇ ಮೈಸೂರಿನ SP ಆಗಿದ್ದಾರಲ್ಲ ವಿಷ್ಣುವರ್ಧನ್ ಅವರು, ಅವರು ಅವತ್ತು DCP ಆಗಿದ್ರು. ನಾನು ದೂರರ್ಜಿ ಕೊಟ್ಟಂಥ ಸಂದರ್ಭದಲ್ಲಿ ಮೈಸೂರಲ್ಲಿ FIR ಆಗಬೇಕಾಗಿತ್ತು ಅದು. ನೀವೇನು ಮಾಡಿದ್ರಿ? ಇನ್ನೊಬ್ರು ದೂರರ್ಜಿ ಕೊಟ್ಟಿದ್ರು ಮಂಡ್ಯದಲ್ಲಿ, ಅಲ್ಲಿ FIR ಮಾಡಿದ್ರಿ. ನಾನು ಕೇಳಿದಾಗ ಏನಂದ್ರಿ? ರಾಜ್ಯಾದ್ಯಂತ ಒಂದ್ಸತಿ FIR ಆದ್ಮೇಲೆ ಒಂದು ವಿಚಾರಕ್ಕೆ ಇನ್ನೊಂದ್ಸತಿ FIR ಮಾಡಕ್ಕೆ ಬರಲ್ಲ ಅಂತ ಹೇಳಿದ್ರಿ. ಗೊತ್ತು ನಮ್ಗದು. ನಾನು ಮೊದಲು ದೂರರ್ಜಿ ಕೊಟ್ಟಿದ್ನಲ್ಲ, ನಾನು FIR ಮುಚ್ಚಾಕಿದ್ರಿ. ನಾವು ಬಂಧಿಸಿ ಅಂತ ಹೇಳಂಗಿಲ್ವಲ್ಲ, ಆ ಕಡೆ ಇರೋರು ಅಲ್ಲಿ ನಾವು ಒತ್ತಡ ಹಾಕೋಕ್ಕಾಗಲ್ವಲ್ಲ, ಅಲ್ಲಿರೋರ್ಗೆ ಅವ್ರು ಒತ್ತಡ ಹಾಕಿದ್ರು ಅವರು ಜಾರ್ಕತಾರಲ್ಲ. ಅದಕ್ಕೇನು ನೀವು ಗಡಿಪಾರ್ಗೆ ಆದೇಶ ಏನಕ್ಕೆ ಮಾಡಲಿಲ್ಲ ನೀವು? ನಾನೇ ದೂರರ್ಜಿ ಕೊಟ್ಟಿದ್ದೀನಲ್ಲ, ನಮ್ಮ ರಾಮ ಸೀತೆ ರಾಮಾಯಣ ಮಹಾಭಾರತ ಅಂತ ಪುಂಖಾನು ಪುಂಖವಾಗಿ ಬರೆದ್ರಲ್ಲ, ಅವಾಗ ಯಾಕೆ ಗಡಿಪಾರ ಆದೇಶ ಮಾಡಲಿಲ್ಲ ನೀವು? ಮೈಸೂರು ನಗರ ಪೊಲೀಸ್ ಆಯುಕ್ತರು ಯಾರೇ ಇರಲಿ ಅವತ್ತು, ಇವತ್ತು ಯಾರೇ ಇರಲಿ, ಪೊಲೀಸ್ ಇಲಾಖೆ ಒಂದೇ ಅಲ್ವಾ? ವ್ಯಕ್ತಿಗಳು ಹಲವಾರು, ಇಲಾಖೆ ಒಂದೇ ಅಲ್ವಾ? ಅವತ್ತೇನು ಗಡಿಪಾರ ಆದೇಶ ಮಾಡಲಿಲ್ಲ ನೀವು? ಒಬ್ರಿಗೊಂದು ಒಬ್ರಿಗೊಂದೇ ನ್ಯಾಯ ಮಾಡ್ತೀರಾ ನೀವು? ಅವತ್ತು ನಾವು ಬಂದು ಕೇಳಿದಂಥ ಪಕ್ಷದಲ್ಲಿ ನಮ್ಮ ತಿಪ್ಪೆ ಸಾರಿಸಿ ಕಳಿಸ್ಬಿಟ್ರಲ್ಲ ನೀವು, ಹಿಂಬರಾಗ ಬರ್ಸ್ಕೊಂಬಿಟ್ಟು ನೀವು ಕ್ಲೋಸ್ ಮಾಡಿಬಿಟ್ರಲ್ಲ. ಅಲ್ಲಿ FIR ಆಗಿದೆ ಅಂದ್ಬಿಟ್ಟು ಒಂದು 3-4 ತಿಂಗಳಲ್ಲಿ ಮೈಸೂರಲ್ಲಿ ದೂರರ್ಜಿ ಕೊಟ್ಟಿದ್ದೀನಿ, ಕ್ಲೋಸ್ ಮಾಡಿಬಿಟ್ರಲ್ಲ. ಇದಕ್ಕೇನು ಉತ್ತರ ಕೊಡ್ತೀರಾ ನೀವು? ನಮ್ಗೆ ಗೊತ್ತಿಲ್ವಾ ನಿಮ್ಗೆ ಹೆಂಗೆ ಹೆಂಗೆ ಬೇಕೋ ಹಂಗೆ ತೀರಿಸ್ಕೊಳ್ಳುವಂಥ ವ್ಯಕ್ತಿಗಳು ಅಂತ ನಮಗೆ ಗೊತ್ತಿಲ್ವಾ? ನಮ್ಮ ದೇವರುಗಳ ಮೇಲೆ ಮಾಡಿದಾಗ ನಮಗೂ ಆಕ್ರೋಶ ಉಕ್ಕು ಬರುತ್ತೆ. ಅವಾಗ ನೀವೇನು ಮಾಡ್ತೀರಾ? ನೀವು ಗಡಿಪಾರ್ಗೆ ಆದೇಶ ಮಾಡ್ತೀರಾ? ಒಂದೇ ಒಂದು ಪ್ರಕರಣದಲ್ಲಿ ಇಂಥ ಗಡಿಪಾರು ಮಾಡುವಂತಹ ಯಾವುದೇ ಸರ್ಕಮ್ಸ್ಟೆನ್ಸ್ ಇಲ್ಲ. ಅವರು ಮಿಸ್ ಆಗಿ ವಾಟ್ಸಪ್ಪಲ್ಲಿ ಹಾಕಿದಾರೋ, ಇಲ್ಲಾಂದರೆ ಅವ್ರಿಗೆ ಯಾರೋ ಮೊಬೈಲ್ ಇಟ್ಬಿಟ್ಟು ಹೋಗಿದ್ದಾಗ ಹಾಕಿದಾರೋ, ಇಲ್ಲಾಂದರೆ ಏನಾಗಿದೆಯೋ ಟೆಕ್ನಿಕಲ್ ಅದು, ನಾವೇನು ಏನು ಹೇಳೋಕ್ಕಾಗಲ್ಲ ಅದು ಟೆಕ್ನಿಕಲ್ ಆಗಿ, ಆಯಿತಾ? ಯಾರೋ ಏನೋ ಹಾಕ್ಬಿಟ್ಟಿರ್ಬೇಕು ಇಟ್ಬಿಟ್ಟು ಹೋಗಿದ್ದಾಗ, ಲಾಕ್ ಮಾಡೋದನ್ನು ಮರ್ತಿದ್ದಾರೋ, ಇಲ್ಲ ಮೊಬೈಲ್ ಇಟ್ಬಿಟ್ಟು ಹೋಗಿದ್ದಾರೋ, ಯಾರೋ ಬೇಕು ಅಂತ ಹಾಕಿದಾರೋ, ಇವರೇ ಕ್ರಿಯೇಟ್ ಮಾಡಿ ಹಾಕಿದ್ರೆ ಸರಿ, ಎಲ್ಲ ಕಡೆನೂ ಹರಿದಾಡಿದೆಯಲ್ಲ, ಏನೋ ಹಾಕ್ಬೇಕಾದ್ರೆ ಅವರು ಟೆಕ್ನಿಕಲ್ ಆಗಿ ಗೊತ್ತಿಲ್ವೇನೋ ಅವ್ರಿಗೆ, ಆಯಿತಾ? ಇದನ್ನೆಲ್ಲ ನೀವು ದೊಡ್ಡದು ಅಂತ ಅನ್ಕೊಂಡು ಬಿಂಬಿಸ್ಕೊಂಡು ನಿಮ್ಮ ತಪ್ಪುಗಳನ್ನು ಮುಚ್ಚಾಕೊಳ್ಳೋದಕ್ಕೆ, ನಿಮ್ಮ ತಪ್ಪುಗಳೇನೋ 11 ಗಂಟೆಯಿಂದ 8 ಗಂಟೆ ತನಕ ಕೂರಿಸ್ಕೊಂಡಿದ್ರಲ್ಲ ನೀವು, ಇವರೆಲ್ಲ ಅಸೆಂಬಲ್ ಆಗಲಿ ಅಂತ ಕಾಯ್ತಾ ಇದ್ರ ನೀವು, ಕಲ್ಲುಗಳನ್ನೆಲ್ಲ ತಗೊಂಡು ಬರಲಿ ಅಂತ ಕಾಯ್ತಾ ಇದ್ರ? ಆ ಮೌಲ್ವಿ ಇದಾರಲ್ಲ ಆತ ಏನು ಭಾಷಣ ಮಾಡ್ದ? ಆತನ ಭಾಷಣದಿಂದನೇ ಮೈಸೂರು ಹತ್ತುರ್ದಿದ್ದು, ಆತನ ಭಾಷಣದಿಂದ. ಇವರು ವಾಟ್ಸಪ್ಪಲ್ಲಿ ಹಾಕಿದ್ದಕ್ಕೆ ಯಾರಿಗೂ ಗೊತ್ತಿರಲಿಲ್ಲ, ಸ್ಥಳೀಯವಾಗಿ ಗೊತ್ತಿತ್ತು. ಠಾಣೆಯಲ್ಲಿ ಇವ್ರನ್ನ ಕರೆಸ್ಕೊಂಡು FIR ಹಾಕಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿಬಿಟ್ಟಿದ್ರೆ ಮಧ್ಯಾಹ್ನದೊಳಗೆ ಮುಗ್ದೇ ಹೋಗೋದು. ಅವ್ನು ಬಂದು ಭಾಷಣ ಮಾಡೋ ತನಕನೂ ಬಿಟ್ಟಿದ್ರಿ. ಮೊದಲು ಅವ್ರನ್ನ ಗಡಿಪಾರು ಮಾಡಿ ನೀವು, ಫಸ್ಟ್ ಅವ್ರನ್ನ ಗಡಿಪಾರು ಮಾಡಿ. ಅದನ್ನು ಬಿಟ್ಬಿಟ್ಟು ನೀವು ಇವ್ರನ್ನ ಗಡಿಪಾರು ಮಾಡ್ತೀನಿ ಅಂತ ಎದುರಿಸ್ತೀರಿ, ಬೆದರಿಸ್ತೀರಿ, ಇವ್ರಿಗೆ ತೊಂದರೆ ಕೊಡುವಂಥ ಕೆಲಸಗಳನ್ನ ಮಾಡ್ತೀರಿ, ತಪ್ಪಲ್ವ ಇದು? ನಾನು ಕೊಟ್ಟಿದ್ನಲ್ಲ ದೂರರ್ಜಿ ಹಾರೋಹಳ್ಳಿ ರವೀಂದ್ರನ ಮೇಲೆ, ಏನು ಮಾಡಿದ್ರಿ ಅದನ್ನು? ಮುಚ್ಚಾಕಿದ್ರಲ್ವ ಅದನ್ನು? ಅದೇ ಮುಂದುವರ್ಸಿದ್ರಾ? ಅವಾಗ ಯಾಕೆ ಗಡಿಪಾರ ಆದೇಶ ಮಾಡಲಿಲ್ಲ? ಯಾಕೆ ನಮ್ಗೆ ಗೊತ್ತಿಲ್ವಾ ಯಾವ ರೀತಿ ಮಾಡ್ತೀರಾ ಅಂತ? ರಾಮಾಯಣ ಮಹಾಭಾರತವನ್ನು ಪುಂಖಾನುಪುಂಖವಾಗಿ ಬರೆದ್ಬಿಟ್ರಲ್ಲ. ಅಯ್ಯೋ ರಾಮ, ಭಾಮ ಏನಪ್ಪ ನಾದ್ನಿ ಮತ್ತು ಅತ್ತಿಗೆ ಸಂಬಂಧವನ್ನು, ಲಕ್ಷ್ಮಣ ಮತ್ತು ಸೀತೆಯ ಸಂಬಂಧವನ್ನು, ಅಮ್ಮ ಮಗನ ಸಂಬಂಧವನ್ನು ಹೆಂಗೆ ಹೆಂಗೆ ಬರ್ದಿದ್ರು ಎಲ್ಲ ಸ್ಕ್ರೀನ್ಶಾಟ್ ಎಲ್ಲ ಕೊಟ್ಟಿದ್ದೀನಲ್ಲ ನಾನು. ಏನು ಮಾಡಿದ್ರಿ ಅದನ್ನು? ಮುಚ್ಚಾಕ್ಬಿಟ್ರಲ್ಲ. ಅದೇನು ಗಡಿಪಾರಿಗೆ ಯೋಗ್ಯವಾದದ್ದಲ್ವಾ ಅದು? ಗಡಿಪಾರಿಗೆ ಯೋಗ್ಯವಾದದ್ದಲ್ವಾ ಅದು? ಅದು ನಿಮಗೆ ಪ್ರಕರಣ ಕಣ್ಣಿಗೆ ಬೀಳಲಿಲ್ವಾ? ರಾಜ್ಯಾದ್ಯಂತ ಸುದ್ದಿ ಆಯ್ತಲ್ಲ ಅವಾಗ. ಇದೊಂದು ಪ್ರಕರಣವನ್ನ ಇಟ್ಕೊಂಡು ನೀವು ಗಡಿಪಾರಿಗೆ ಆದೇಶ ಮಾಡಬೇಕು ಅಂತ ನೋಟಿಸ್ ಕೊಡ್ತೀರಲ್ಲ, ಎಷ್ಟು ಮಟ್ಟಕ್ಕೆ ಸರಿ? ನಾವಿನ್ನೂ ಬದುಕಿದ್ದೀವಿ ಚಳುವಳಿಗಾರರು, ಪ್ರಶ್ನೆ ಮಾಡೋದಕ್ಕೆ ನಮ್ಮ ಮುಂದೆನೂ ಹಲವಾರು ಪ್ರಕರಣಗಳು ಕಣ್ಮುಂದೆ ಇದೆ, ಏನೇನು ಮುಚ್ಚಾಕಿರುವಂಥ ಕೆಲಸಗಳನ್ನೆಲ್ಲ. ಹಂಗಾಗಿ ಯಾವುದೇ ಧರ್ಮದ ಧರ್ಮಗುರುಗಳನ್ನು, ಯಾವುದೇ ಧರ್ಮದ ದೇವಾನುದೇವತೆಗಳನ್ನು, ಯಾವುದೇ ಧರ್ಮದ ದೇವಾನುದೇವತೆಗಳಿಂದ ಹಿಡಿದು ಯಾವುದೇ ಧರ್ಮಕ್ಕಾಗಲಿ ಯಾವುದೇ ಜಾತಿಗಾಗಲಿ ನಿಂದನೆ ಮಾಡುವಂಥದ್ದು ತಪ್ಪು. ಅದು ನಾನು ಮಾಡಿದ್ರು ತಪ್ಪು, ಇನ್ನೊಬ್ರು ಮಾಡಿದ್ರು ತಪ್ಪು, ಸಮಜಾಯಿಷಿ ಇಲ್ಲವೇ ಇಲ್ಲ. ಆದರೆ ಟೆಕ್ನಿಕಲ್ ಆಗಿ ಯಾರೇನು ಮಾಡಿದ್ರು, ಏನಾಯಿತು, ಅದನ್ನೆಲ್ಲದನ್ನು ನೀವು FSL ವರದಿ ತರಿಸ್ಕೋಬೇಕು, ಕೋರ್ಟಲ್ಲಿ ವಾದ ವಿವಾದ ನಡಿಬೇಕು, ಕೋರ್ಟ್ ತೀರ್ಪು ಕೊಡುತ್ತೆ, ಆಯಿತಾ? ನೀವು ಅನಾವಶ್ಯಕವಾಗಿ ಅವ್ರನ್ನ ಇವತ್ತು ಗಡಿಪಾರು ಮಾಡೋದು, ಮುಂದೆ ಅವರೇನು ಮಾಡಲಿಲ್ಲ ಅಂತ ರೌಡಿ ಪಟ್ಟಿಗೆ ಸೇರಿಸ್ತೀನಿ ಅನ್ನೋದು, ಹೆದರ್ಸೋದು ಬೆದರಿಸೋದು ಇವೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ, ಆಯಿತಾ? ಇವೆಲ್ಲ ಮಾಡ್ತು ಅಂತಂದರೆ ನಾವು ಚಳುವಳಿಗಾರರು ಪ್ರಶ್ನೆ ಮಾಡ್ತೀವಿ, ಚಳುವಳಿ ಮಾಡೋದಕ್ಕೆ ನಾವು ಮುಂದೆ ಬರ್ತೀವಿ ಅಂತ ಈ ಮೂಲಕ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು.
ಇದು wrightnews.